ಈಗಾಗಲೇ ರಾಜೇಶ್ ರಾಜ್ ಕಪ್ ಮಾಡಿ ವಿದೇಶದಲ್ಲಿ ಎಲ್ಲ ಆಟಗಾರರನ್ನ ಕರ್ಕೊಂಡೋಗಿ ಒಂದು ದೊಡ್ಡ ಹೆಸರನ್ನ ಮಾಡಿದಂಥವ್ರು ರಾಜ್ ಕಪ್ಪಲ್ಲಿ rajesh brahmavar. ಇವತ್ತೆಲ್ಲ ನಿರ್ಮಾಪಕರನ್ನ ಒಟ್ಟುಗೂಡಿಸ್ಬೇಕು ಅನ್ನೋ ಒಂದು ದೃಷ್ಟಿನ ಇಟ್ಕೊಂಡು ಇವತ್ತು ಈ ಒಂದು ಪ್ರೊಡ್ಯೂಸರ್ ಕ್ರಿಕೆಟ್ನ ಪ್ರಾರಂಭ ಮಾಡಿದ್ದಾರೆ. ರಾಜ್ ಕಪ್ ಹೇಗೆ ಯಶಸ್ವಿ ಆಯಿತು ಅದೇ ರೀತಿ ಈ ಒಂದು ನಿರ್ಮಾಪಕರ ಕಪ್ಪು ಕ್ರಿಕೆಟ್ ಲೀಗು ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ನಿಮಗೆ ಶುಭವನ್ನು ಹಾರೈಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಯಾವಾಗಲೂ ಆ್ಯಕ್ಟಿವ್ ಆಗಿ ನೀವು ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡು ಈ ಕ್ರೀಡೆಗೆ ಹೆಚ್ಚು ಒತ್ತನ್ನು ಕೊಡ್ತಿರಲ್ಲ, ಅದು ಎಲ್ರಿಗೂ ಒಂದು ಮನಸ್ಸು ವಿಕಾಸ ಆಗೋದಕ್ಕೆ ಒಂದು ಕಾರಣ ಆಗುತ್ತೆ ಅಂತ ಕೆಲಸ ಮಾಡಿ ಎಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಅವರವರ ಅನಿಸಿಕೆಗಳನ್ನು ಹಂಚಿಕೊಂಡು ಅಲ್ಲಿ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ಇರಬೇಕು ಅನ್ನೋದು ಎಲ್ಲರ ಆಸೆ. ಅದಕ್ಕೆ ನೀವು ನಾಂದಿ ಹಾಡಿದರೆ ಈ ಒಂದು ಕ್ರಿಕೆಟ್ ಲೀಗ್ ಯಶಸ್ವಿ ಆಗಲಿ. ಯಾವ ರೀತಿ ಸಹಕಾರ ಬೇಕು, ಬಹಳಷ್ಟು ಜನ ನಿಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆಗೆ ನಾವು ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮ ಈ ಒಂದು ಕ್ರೀಡೆ ಯಶಸ್ವಿ ಆಗಲಿ ಅಂತ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ಎಲ್ಲ ನನ್ನ ಆತ್ಮೀಯ ನಿರ್ಮಾಪಕರಿಗೆ ಸ್ವಾಗತ ಬಯಸ್ತೇನೆ. ಹಾಗೆಯೇ ಏನಿವತ್ತು PCL ಹಮ್ಮಿಕೊಂಡಿದ್ರೆ ಭಾಳ ಖುಷಿ ಅಂತ ವಿಚಾರ. ಪ್ರತ್ಯೇಕವಾಗಿ ನಿರ್ಮಾಪಕರನ್ನೇ ಆಡಿಸ್ಬೇಕು ಅಂತೇಳಿ ನಮ್ಮ ರಾಜೇಶು ಪಣ ದುಡ್ಡು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಯಾಕಂದರೆ ಹಿಂದೆ ರಾಜ್ ಕಪ್ಪು ಮಾಡಿ ಅವರು ಜಯ ಕಂಡಿದ್ದಾರೆ, ದೇಶ ವಿದೇಶಗಳಲ್ಲಿ ಕೂಡ ಆಡಿಸಿದ್ದಾರೆ. ಇವತ್ತು ರಾಜೇಶ್ ಬಗ್ಗೆ ನಾನು ಹೇಳಲೇಬೇಕು. ಯಾಕಂದರೆ ಹಿಂದೆ ಅವರು ಡ್ಯಾನ್ಸ್ ಯೂನಿಯನ್ ಅಧ್ಯಕ್ಷರಾಗಿದ್ದಾಗ ಸಾಕಷ್ಟು ಜನ ಅವ್ರ ಇಂಡಸ್ಟ್ರಿಯಿಂದಲೇ ಓಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಆದರೂ ಅವರೊಂಥರ ಜಗಮಂಡ ಬಿಡಲಿಲ್ಲ. ಇವತ್ತು ಎಲ್ಲ ನಿರ್ಮಾಪಕರಿಗೆ, ಕಲಾವಿದರಿಗೆ ದೇಶ ವಿದೇಶಗಳಿಗೆ ಕರ್ಕೊಂಡು ಆಡಿಸ್ತಾ ಇದ್ದಾರೆ ಅನ್ನೋದು ಭಾಳ ಖುಷಿ ಅಂತ ವಿಚಾರ. ಯಾಕಂದರೆ ರಾಜೇಶ್ ಅವರ ಪ್ರತಿಯೊಂದು ಕೆಲಸದಲ್ಲೂ ನಾನು ಹಿಂದೆ ಇರ್ತೀನಿ, ಅವ್ರ ಜೊತೆ ಇದ್ದೇ ಇರ್ತೀನಿ. ಹಾಗೆ ಎಲ್ಲರೂ ಕೈ ಜೋಡಿಸೋಣ, ಈ PCL ಯಶಸ್ವಿಗೊಳಿಸೋಣ.
Thank you so much sir.
ಹೆಚ್ಚಿಗೆ ಮಾತಾಡಲ್ಲ. ರಾಜೇಶ್ ಎಲ್ಲ ನಿರ್ಮಾಪಕರನ್ನ ಒಟ್ಟಿಗೆ ಕೂಡಿಸಿ ಕ್ರಿಕೆಟ್ ಆಡ್ತಾ ಇರೋದು ನನಗೆ ತುಂಬ ಸಂತೋಷ ಆಗಿದೆ. ಇದು ಹೀಗೆ ವರ್ಷ ವರ್ಷನೂ ಆಗಲಿ ಅಂತ ನಾನು ಬಯಸ್ತೀನಿ.
Thank you so much sir. ನೀವು ಕ್ರಿಕೆಟ್ ಆಡ್ತಿದ್ರ ಅಂತ?
ಹೌದು, ಆಡ್ತಾ ಇದ್ದೀನಿ.
Very nice sir. ಈಗ NRK Vishwanath ಅವರು.
ಎಲ್ಲ ನಿರ್ಮಾಪಕರಿಗೂ ನಮಸ್ಕಾರಗಳು. ಇವರು Raj cup ಆಡಿಸ್ತಾ ಇರೋದು ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ಇವರು ಮಂಗಳೂರಿನಲ್ಲಿ ಸೆಲೆಬ್ರಿಟಿ ಕಬಡ್ಡಿ ಲೀಗ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಒಂದು ಟೀಮ್ ತಗೊಂಡಿದ್ದೆ. ಆ ಟೀಮಲ್ಲಿ ಫಸ್ಟ್ಗೆ ಟೀಮ್ ತಗೊಂಡಾಗ ಏನೋ ಮುಂದೆ ಬರೋ ಚಾನ್ಸಸ್ ಇಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಕೊನೆಗೆ ಆ ವಿನ್ನರ್ ಏನು ಇದೆ ಅದು ನನ್ನ ಪಾಲಾಯಿತು. ಬಟ್ rajesh brahmavar ಅಲ್ಲೂ ಕೂಡ ತುಂಬಾ ಶಿಸ್ತು ಕ್ರಮದಿಂದ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಸಿದ್ರು. ಇಲ್ಲೂ ಕೂಡ ಅದೇ ರೀತಿ ಮಾಡ್ತಾರೆ. ಆದ್ರೆ ಎಲ್ಲ ಪ್ಲೇಯರ್ಸ್ ಅಲ್ಲೂ ಟೀಮಲ್ಲೂ ಟೀಮ್ ಓನರ್ ಅಲ್ಲೂ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಎಲ್ಲರೂ ನಾವು ಗೆಲ್ಬೇಕನ್ನೋ ಪ್ರಯತ್ನದಲ್ಲಿ ಇರಬೇಕು. ಬಟ್ ಯಾರೇ ಗೆಲ್ಲಿ ಅದನ್ನ ಎಲ್ಲರೂ ಒಟ್ಟಾರೆಯಾಗಿ ಸ್ವೀಕರಿಸಿ, ಎಲ್ಲರೂ ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಿ ಎಲ್ಲರೂ ಸಂಭ್ರಮಿಸಬೇಕು ಅಂತ ನಾನು ವಿನಂತಿಸ್ತೀನಿ. rajesh brahmavar ಅವರಿಗೆ ಶುಭವಾಗಿ.
ಎಲ್ಲರಿಗೂ ಭಾನುವಾರದ ನಮಸ್ಕಾರ, ಎಲ್ರಿಗೂ ಶುಭವಾಗಲಿ. ವಿಶೇಷವಾಗಿ ಕಲೆ ಜೊತೆ ಕ್ರೀಡೆ ಕೂಡ ಇರಬೇಕು ಅಂತಕ್ಕಂತಹ ಒಂದು ಮನೋಭಾವ ನಮ್ಮ rajesh brahmavar ಅವ್ರದ್ದು. ಎಲ್ಲಿದ್ದೀರಾ? ಸೊ ಕಲೆ ಮತ್ತು ಕ್ರೀಡೆ ಎರಡೂ ಒಂದು ಉತ್ಸಾಹಿ ಜೀವನ ಅದು. ಸೊ ಹಾಗಾಗಿ ಬಾಲ್ಯದಲ್ಲಿ ನಾವೆಲ್ಲರೂ ಕೂಡ ಕ್ರೀಡೆಯನ್ನು ಆಡ್ಕೊಂಡು ಬಂದು ಕೊನೆಗೆ ಕಲಾರಂಗಕ್ಕೆ ಬಂದು ಬಿದ್ದಿದ್ದೀವಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ರಾಜ್ ಕಪ್ನ ಒಂದು ಸುದೀರ್ಘವಾದ ಜರ್ನಿಯನ್ನು ಮಾಡಿದ ನಂತರ ನಿರ್ಮಾಪಕರಿಗಾಗಿ ಒಂದು ವೇದಿಕೆ, ಮುಂದಿನ ದಿನ ಯಾರಿಗೆ ವೇದಿಕೆ ಮಾಡ್ತಾರೆ ಅಂತ ಅವರಿಗೆ ಗೊತ್ತಿದೆ. ಸೊ ಸದ್ಯಕ್ಕೆ ನಿರ್ಮಾಪಕರಿಗೆ ಒಂದು ವೇದಿಕೆಯನ್ನ ಕಟ್ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಕ್ರೀಡಾ ಮನೋಭಾವದಿಂದ ಗುಂಪುಗಾರಿಕೆ, ಜಾತಿಗಾರಿಕೆ, ಧರ್ಮಗಾರಿಕೆ ಎಲ್ಲ ದ್ವೇಷ ಅಸೂಯೆಗಳನ್ನ ಬಿಟ್ಟು ಒಂದು ಚಿತ್ರರಂಗದ ಒಂದು ಉತ್ಸಾಹಕ್ಕೆ ಒಂದು ಚೈತನ್ಯವಾಗಿ ನಾವೆಲ್ಲರೂ ಆಡೋಣ. ಡಾಕ್ಟರ್ ರಾಜ್ ಕಪ್, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಕ್ರೀಡಾಕೂಟ ಯಶಸ್ಸನ್ನ ಪಡೀಲಿ, ನಿರ್ಮಾಪಕರಿಗೆ ಜಯವಾಗಲಿ, ತಂಡದಲ್ಲಿ ಭಾಗವಹಿಸುವಂತಹ ಎಲ್ಲಾ ತಂಡಗಳು ಕೂಡ ಉತ್ಸಾಹದಿಂದ ಆಡ್ಲಿ, ಗೆಲುವು ಸೋಲು ನಂತರ ಎಲ್ಲರಿಗೂ ಜಯವಾಗ್ಲಿ. ಕೊನೆಯದಾಗಿ ರೆಬಲ್ ರಾಕರ್ಸ್ಗೆ ಜಯವಾಗ್ಲಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇವನ್ಯಾಕೆ ಇಲ್ಲಿದ್ದಾನೆ ಅಂತ ಯೋಚನೆ ಮಾಡಿದ್ರೆ, ನಾನು ಕೂಡ ಒಂದು ಸಿನಿಮಾ ನಿರ್ಮಾಪಕ ಆಗಿದ್ದೆ. ಅದಿರ್ಲಿ ಒಂದ್ ಕಡೆ. ನಾನಂತೂ ಎಲ್ಲ ಕಡೆ ಸಲ್ಲೋನು, ನಿರ್ಮಾಪಕರಿಂದ ಎಡಿಟ್ರು, ಕ್ಯಾಮರಾಮನ್ ಎರಡು ಬಿಟ್ಟು ಮಿಕ್ಕಿದ ಎಲ್ಲ ಕಡೆ ಸಲ್ಲೋನು ನಾನು. ಇರ್ಲಿ. ರಾಜ್ ಕಪ್ ಒಂದು ಬಹಳ ದೊಡ್ಡ ಪ್ರಯಾಣ. ಅದರ ಮೊದಲ ದಾವಣಗೆರೆಯಲ್ಲಿ ಮಾಡಿದ ಶೋ ಇಂದ ಹಿಡಿದು, ಅದರ ಆಟದಿಂದ ಹಿಡಿದು ಇವತ್ತಿನ ತನಕ ಬ್ರಹ್ಮ ಅವ್ರ ಜೊತೆ ನಾನು ಇದ್ದೇನೆ. ಇವತ್ತು ಯಾಕೋ ಬೆಳಗ್ಗೆನೆ ಒಂದು ಬ್ಲ್ಯಾಕ್ ಶರ್ಟು ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದ್ಬಿಡಿ ಸರ್ ಅಂತ. ಯಾಕೆಂದ್ರೆ ಕ್ರಿಕೆಟ್ ಆಡ್ತೀರಾ, ಆಡ್ಬೇಕಮ್ಮ, ನೀವೆಲ್ಲ ಕಾರ್ಕ್ ಬಾಲ್ ಆಡ್ತೀರಾ, ನಮ್ಗೆ ಆಗಲ್ಲ ಅಂತ ಅಂದೆ. ಇಲ್ಲ ಸರ್, ಟೆನ್ನಿಸ್ ಬಾಲ್ ಬನ್ನಿ ಅಂತ. ಅದಕ್ಕೆ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ. ಸ್ಟೇಜ್ ಕರೆದ್ಬಿಟ್ಟಿದ್ದಾರೆ. ಯಾರೋ ಓನರ್ ನನ್ನ ತಗೊಂಡ್ರೆ ನಾನು ಸ್ವಲ್ಪ ಬಾಡಿ ಇಳಿಸ್ಕೋತೀನಿ. Thank you very much. ಒಳ್ಳೇದಾಗಲಿ.
Thank you sir. ನೋಡಿ, ನಮ್ಗೆಲ್ಲ ಬ್ಲ್ಯಾಕ್ ಬ್ಲೂ ಎಲ್ಲ ಹೇಳಿ.
ಆಮೇಲೆ ನಾನು ಹೇಳೋದು, ಈ ಗೆಲುವು ಸೋಲು ಅದೆಲ್ಲ ಒಂದ್ ಕಡೆ ಇದ್ರೆ, ಆಟ ಎರಡು ವಿಷಯ ನಮಗೆ ನೆನಪಿರುತ್ತೆ ಯಾವಾಗ್ಲೂ. ನೀವು 10 ವರ್ಷ 20 ವರ್ಷ ಆದ್ಮೇಲೂ ನೆನಪಿರೋದು ಎರಡೇ ವಿಷಯ. ಒಂದು, ನಾವು ಮಾಡಿದ ಎಂಜಾಯ್ಮೆಂಟ್, ತಮಾಷೆ, ಖುಷಿ. ಎರಡನೇದು ಜಗಳ. ಈ ಎರಡು ನೆನಪಿರುತ್ತೆ. ಈ ಜಗಳ ಒಂದ್ ಕಡೆ ಬಿಟ್ಕೊಳ್ಳೋಣ, ಎಲ್ಲ ಖುಷಿ ಖುಷಿಯಾಗಿ ತಮಾಷೆಯಾಗಿ ಆಟ ಆಡ್ಬೇಕು. ಗೆಲ್ಲು ಸೋಲೋದು ಇದ್ದೇ ಇರುತ್ತೆ. ಎಷ್ಟು ತಮಾಷೆ ಆಗಿರುತ್ತೋ ಅಷ್ಟು ಬದುಕು ಚಂದ. ಆ ಚಂದಕ್ಕೋಸ್ಕರನೇ ಈ ಆಟ. ಒಳ್ಳೇದಾಗ್ಲಿ ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ಈ rajesh brahmavar ಅವರ ಹೊಸ ಅಡ್ವೆಂಚರ್ಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಂತೀನಿ. Thank you.
ನಮಸ್ಕಾರ ಎಲ್ರಿಗೂ. ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ rajesh brahmavar ಕಳೆದ ಸುಮಾರು ವರ್ಷಗಳಿಂದ ಡಾಕ್ಟರ್ ರಾಜ್ ಕಪ್ ನಡ್ಸ್ಕೊಂಡು ಬಂದಿದ್ದಾರೆ. ನಾನು 2 ವರ್ಷಗಳಿಂದ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ ಅದರಲ್ಲಿ. ಈಗ ಇದು ಒಂದು ಹೊಸ ಪ್ರಯತ್ನ. ಈ ಒಂದು ಹೊಸ ಪ್ರಯತ್ನಕ್ಕೆ ಅವರು ಆಹ್ವಾನಿಸಿದ್ದಾರೆ. rajesh brahmavar ನನಗೆ ತುಂಬ ಆತ್ಮೀಯರು. ನನ್ನ ಮೊದಲ ಸಿನಿಮಾ ಚಿತ್ರ ಸಿನಿಮಾದಲ್ಲಿ ನಾವಿಬ್ಬರು ಜೊತೆಯಲ್ಲಿ ಅಭಿನಯಿಸಿದ್ವಿ. ಅವತ್ತಿಂದ ನಮ್ಮ ನಂಟು. ಅವರ ಎಲ್ಲ ಪ್ರಯತ್ನಗಳಿಗೂ ನಾನು ಶುಭವಾಗಲಿ ಅಂತ ಮನಸಾರೆ ಹಾರೈಸ್ತೀನಿ, ಆಶಿಸ್ತೀನಿ. ಈ ಒಂದು ಪ್ರಯತ್ನ ಏನಿದೆ, ಈ ಒಂದು ಪ್ರಯೋಗ ಏನಿದೆ, ಇದಕ್ಕೂ ಶುಭವಾಗಲಿ. ಆ ಭಗವಂತ ನಿಮಗೆ ಹಾಗೂ ಇಡೀ ಎಲ್ಲ 12 ತಂಡಗಳಿಗೂ ಒಳ್ಳೆಯದಾಗಲಿ, ಆ ಭಗವಂತ ಆಶೀರ್ವದಿಸಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ. ನಮಸ್ತೆ.
ಎಲ್ರಿಗೂ ನನ್ನ ನಮಸ್ಕಾರ. ನಮ್ಮ rajesh brahmavar ಈ ಬರೀ ಕರ್ನಾಟಕದ ಒಳಗಡೆ ಆಡಿಸುವಾಗ್ಲೇ ಅವಾಗಿಂದಾನು ಹುಬ್ಳಿಲಿ ಇದರಲ್ಲೆಲ್ಲ ಆಡ್ತಿರುವಳು. ಆ ರಾಜ್ ಕಪ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ರಾಜೇಶ್ ಜೊತೆ ಇದ್ದೀನಿ. ನಾನು ಅಲ್ಲಿಂದಾನು ನೋಡ್ಕೊಂಡ್ ಬಂದಿದ್ದೀನಿ. ಯಾವತ್ತೂ ಪ್ಲೇಯರ್ಸ್ಗೆ, ಕಲಾವಿದರಿಗೆ ಎಲ್ಲೂ ಯಾವುದೇ ಥರದ ಭೇದ ಭಾವ ಮಾಡದೆ ಈಕ್ವಲ್ ಆಗಿ ನೋಡಿಕೊಂಡು, ಯಾವುದೇ ಒಂದು ಫುಡ್ ಸ್ಟೇ ವಿಚಾರ ಆಗಲಿ, ಅಲ್ಲಿಂದಾನು ಹೊರದೇಶದಲ್ಲೂ ಈ ಥರ ಒಂದು ಸಾಧನೆ ಮಾಡ್ಕೊಂಡು ಬಂದು ಈಗ ನಮ್ಮ ಅನ್ನದಾತರನ್ನ ನೆನೆಸ್ಕೊಂಡು ಅವ್ರಿಗೂ ಒಂದು ಇದು ಮಾಡೋಕು. ಅದರಲ್ಲೂ ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರು ಹೇಳ್ದಂಗೆ ಸ್ವಲ್ಪ ಭಯ ಬಿಡೋದಕ್ಕೋಸ್ಕರ ಟೆನ್ನಿಸ್ ಬಾಲ್ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲೂ ಸಕ್ಸಸ್ ಕಾಣೇ ಕಾಣ್ತಾರೆ. ನಿಮ್ಮ 12 ಟೀಮು ನಾಳೆ 120 ಟೀಮ್ ಆಗುತ್ತೆ ಅಂತ ಒಂದು ಅವ್ರ ಶಕ್ತಿ ಇದೆ. ನಿಜವಾಗ್ಲೂ ಅವರ ಎಲ್ಲ ಪ್ರತಿಯೊಂದು ಹಾದಿಲೂ ಅವ್ರಿಗೆ ಎಲ್ಲೂ ಸೋಲಿಲ್ಲ. ಇದೇ ಥರ ಅವ್ರ ಗೆಲುವು ಸಿಗ್ತಾ ಇರಲಿ ಅಂತ ನಾನು ಹೇಳ್ತೀನಿ. Thank you.
ಎಲ್ಲರೂ ಮಾತಾಡಿದ್ದಾರೆ, ನಾನೇನು ಮಾತಾಡೋದಿರಲ್ಲ. ಶುಭವಾಗಲಿ ಅಂತ ಹಾರೈಸ್ತೀನಿ.
Thank you so much sir.
ಎಲ್ಲರಿಗೂ ನಮಸ್ಕಾರ. ಸಿಕ್ಕಿದಾಗೆಲ್ಲ ಕೇಳ್ತಾರೆ, ಬರೇ ಪ್ರೊಡ್ಯೂಸರ್ ಬಿಟ್ಟು ಬೇರೆ ಎಲ್ಲರಿಗೂ ಆಡಿಸ್ತೀರಾ ಅಂತ ಕೇಳ್ತಾ ಇದ್ರು, ಬೈತಾ ಇದ್ರು. ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೂ ಹೇಳಿದ್ರು, ಬೇರೆ ಎಲ್ಲ ಫಾರಿನಲ್ಲಿ ಮಾಡ್ತೀಯಾ, ಇಲ್ಲಿ ಮಾತ್ರ ಇದು ನಮಗೂ ಇಲ್ಲಿ ಮಾಡ್ತೀಯಾ ಅಂತ ಕೇಳಿದ್ರು. ಇದು ಸ್ಟಾರ್ಟಿಂಗ್ ರಾಜ್ ಕಪ್ ಸ್ಟಾರ್ಟ್ ಆಗಿದ್ದು ಹೀಗೇನೆ, ಇಲ್ಲಿ ಸ್ಟಾರ್ಟ್ ಆಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇವತ್ತು ಏನೇ ಇಂಡಸ್ಟ್ರಿಯಲ್ಲಿ ನಡೆದ್ರೆ ರಾಜ್ ಕಪ್ ಅಂಡರಿಂದ ನಡೆದಿದೆ. ಅಂದ್ರೆ ರಾಜ್ ಕಪ್ ನೋಡ್ಕೊಂಡೇ ಎಲ್ಲರೂ ಮಾಡಿದ್ದಾರೆ. ಕರ್ನಾಟಕಕ್ಕೆ ಮೊಟ್ಟ ಮೊದಲ ಔಟ್ಡೋರ್ ಟೂರ್ನಮೆಂಟ್ ಅದು ಡಾಕ್ಟರ್ ರಾಜ್ ಕಪ್. ಅದರ ಅಂಡರಲ್ಲಿ ಒಂದೊಂದೇ ಮಾಡ್ಬೇಕಂತಿದೆ. ಅದು ನಿರ್ಮಾಪಕ ಸಂಘದ ಫಸ್ಟ್ ನಿರ್ಮಾಪಕರಿಂದ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆಮೇಲೆ ಆವತ್ತಿಂದ ನನಗೆ ಸಪೋರ್ಟ್ ಮಾಡಿದ್ರು saragovindu. ಅವಾಗ ದೊಡ್ಡ ದೊಡ್ಡ ಕಷ್ಟ ಸಮಯದಲ್ಲಿ, ಅದು ಇವಾಗ ಹೇಳಿದ್ರೆ ತುಂಬಾ ಇಂಟರ್ವ್ಯೂ ಮಾಡಿದ್ರೆ ಆಗುತ್ತೆ, ಆ ಥರದಲ್ಲೆಲ್ಲ ಸಪೋರ್ಟ್ ಮಾಡಿದ್ರು. ಯಾರು ಇಲ್ಲಿದ್ದಾಗಲೂ ಅಣ್ಣವರ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿ ನಮ್ಮ ಜೊತೆಗಿದ್ರು, ಅವ್ರಿಗೆ thanks ಹೇಳ್ತೀನಿ. ಹಾಗೆ bamaharish ಅವರು, bamaharish ಬಗ್ಗೆ ಯಾಕೆ ಹೇಳ್ಬೇಕಂದ್ರೆ, ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿದಾಗ ಸಂಘಗಳು ಬರ್ದೇ ಇದ್ದಾಗ ಸಂಘದ ಸದಸ್ಯಗಳನ್ನ ಕರ್ಕೊಂಡ್ಬಂದು ಒಂದು ಟೂರ್ನಮೆಂಟ್ ಮಾಡಿದಂತ bamaharish ಅವರು, ಅವ್ರನ್ನು ನೆನ್ಪಿಟ್ಕೊಳ್ಬೇಕು. Thank you very much. ಮತ್ತೆ ಪ್ರತಿಯೊಂದು ಇಲ್ಲಿ ಚಿಂಗಾರಿ ಅವರು ಇವತ್ತು ಸ್ಟಾರ್ಟ್ ಆಗಿದೆ, ನಾಡಿದ್ದು ಟೂರ್ನಮೆಂಟ್ಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಫುಲ್ ಚಿಂಗಾರಿ ಮಹಾದೇವ್ರದ್ದು, ಅವ್ರಿಗೆ ತುಂಬಾ ತುಂಬಾ thanks. Tournament ಮಾಡ್ಬೋದು, ಊಟ ಚೆನ್ನಾಗಿರ್ಬೇಕು, ಊಟದ್ದು ಚೆನ್ನಾಗಿದ್ರೆ ಎಲ್ಲರೂ ಸಖತ್ ಅಂತ ಹೇಳ್ತಾರೆ. ಅದನ್ನ ಪ್ರತಿಯೊಂದು ಜವಾಬ್ದಾರಿಯನ್ನು ಚಿಂಗಾರಿ ಮಹಾದೇವರು ತಗೊಂಡಿದ್ದಾರೆ. ಯಾಕಂದ್ರೆ ಸರ್ ಇಲ್ಲ 500 800 ಜನ ಎಲ್ಲ ಬರ್ಬೋದು ಅಂತ ಹೇಳಿದಾಗ ಎಷ್ಟೇ ಜನ ಬರ್ಲಿ ನಾನು ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ thank you very much. ಹಾಗೆ ಆ ದಿವಸದ ಬೆಳಿಗ್ಗೆ ಟಿಫನ್ ಅವಿನಾಶ್ ಶೆಟ್ಟಿ ಅವರು ಒಪ್ಕೊಂಡಿದ್ದಾರೆ, ಅವ್ರಿಗೂ ಸಹ thanks. ಇನ್ನು ನನ್ನ ಹಳೆಯಿಂದ ಅಂದ್ರೆ ಈಗ ನಾನು ಕಬಡ್ಡಿಯಿಂದ ಅಥವಾ ನಾವು ಇಂಡಸ್ಟ್ರಿ ಬಂದಾಗಿಂದ ರೋಡಲ್ಲಿ ಕೂತ್ಕೊಂಡು ಮಾತಾಡ್ತಾ ಹೀಗಿರ್ಬೇಕು ಹಾಗಿರ್ಬೇಕು ಹಾಗೆ ಮಾಡ್ಬೇಕಂತ ಹೇಳಿದಾಗ NRK Vishwanath ಅವರು ಈಗಲೂ ನೆನಪಿದೆ ನನಗೆ, ಕಾಣಿಸ್ಕೆ ಎದುರು ಕೂತ್ಕೊಂಡು ಆವಾಗಿಂದ ಜೊತೆಗಿದ್ರು, ಅವ್ರು ಸಹ thanks ಹೇಳ್ತೀನಿ. ಹಾಗೆ ನಾಗೇಂದ್ರ ಪ್ರಸಾದ್ ಅವರು ನನ್ನ ಚಿತ್ರ ಸಿನಿಮಾದ ಆಕ್ಟಿಂಗ್ ಮಾಡೋಕೆ ಬಂದಾಗ ಅವರು ಫಸ್ಟ್ ರೈಟ್ರು, ಡೈಲಾಗ್ ರೈಟ್ರು, ಅವರು ನಮ್ಮನ್ನ ಮಾಡಪ್ಪ ಅಂತ ತಿಳಿದವರು. Thank you very much sir. ಹಾಗೆ ಟೇಶಿ ವೆಂಕಟೇಶ್ ಅವರು, ಟೇಶಿ ವೆಂಕಟೇಶ್ ಅವ್ರಿಗೆ ಅಂದ್ರೆ ನನ್ನ ಒಂದು ಆ ನಾಲ್ಕನೇ ರಾಜ್ ಕಪ್ ಅಲ್ಲಿ ಸ್ವಲ್ಪ ಬ್ರೇಕ್ ಆದಾಗ ನಾಲ್ಕನೇ ರಾಜ್ ಕಪ್ ನ ಎತ್ತಿಡೋಕೆ ಸ್ವಲ್ಪ ಸಹಕಾರ ನೀಡಿದಂತ ಟೇಶಿ ವೆಂಕಟೇಶ್ ಅವರಿಗೆ thank you very much. ಹಾಗೆ ಈಗ ನನಗೆ ಯಾವ್ದಾದ್ರು ಪ್ರಾಬ್ಲಮ್ ಆದಾಗ, ಅಂದ್ರೆ ಬೇರೆ ವಿಚಾರದಲ್ಲಿ ಪ್ರಾಬ್ಲಮ್ ಆದಾಗ, ಸಂಘದಲ್ಲ ಬೇರೆ ವಿಚಾರದಲ್ಲಿ ಪ್ರಾಬ್ಲಮ್ ಆದಾಗ ಸಹಕಾರ ನೀಡಿದ್ದಾರೆ ಬೇರೆ ಒಂದು ಕಾಂಟ್ಯಾಕ್ಟ್ ಮುಖಾಂತರ, ಅವ್ರು ಸಹ thank you very much. ಹಾಗೆ ನರಸಿಂಹ ಅವ್ರ ಬಗ್ಗೆ ನಾನು ಹೇಳ್ಬೇಕು. ನರಸಿಂಹ ಅವರಿಗೆ ನಮ್ಗೆ ಜಾಗ ಇರ್ಲಿಲ್ಲ ಅಥವಾ ಎಲ್ಲಿ ಒಂದು ಕಡೆ ಸೇರೋಕೆ ಇದಿರ್ಲಿಲ್ಲ ಅಂದ್ರೆ ನರಸಿಂಹ ಅವ್ರ ಆಫೀಸೇ ನಮ್ಗೆ ಕಾರಣ. ನರಸಿಂಹ ಅವ್ರು ಸಹ thank you very much. ಹಾಗೆ ರಮೇಶ್ ಕಶ್ಯಪ್ ಅವರಿಗೆ ನಿಮ್ಗಂದ್ರೆ ಏನೇನ್ ಬೇಕೋ ನಾ ಮಾಡ್ತೀನಪ್ಪ ಅಂತ ಫೈನಾನ್ಷಿಯಲಿ ಆಗಿ ಸಪೋರ್ಟ್ ಮಾಡೋಂತ ರಮೇಶ್ ಕಶ್ಯಪ್ ಅವರು ಸಹ thank you very much. ಹಾಗೆ ನನ್ನ ಒಟ್ಟಿಗೆ ಆಕ್ಟ್ ಮಾಡಿದ್ವಿ, ಈಗ ನನ್ನ ಪ್ರತಿಯೊಂದು ಟೂರ್ನಮೆಂಟಿಗೆ ಸಹಕಾರ ನೀಡ್ತಾರೆ anirudd jatkar ಅವ್ರಿಗೆ ಸಹ ತುಂಬಾ ತುಂಬಾ thanks. ಮತ್ತೆ ಧರ್ಮಣ್ಣ ಹೇಳಿದೀನಿ, ನೀವು ಇಲ್ಲದೆ ನಾನು ಟೂರ್ನಮೆಂಟೇ ಮಾಡಲ್ಲ ಅಂತ. ಯಾಕಂದ್ರೆ ಫಸ್ಟ್ ರಾಜ್ ಕಪ್ ಅಲ್ಲಿ ಒಂದು ಕಲಾವಿದರು ಬರೋಕ್ಕೂ ತುಂಬಾ ಕಷ್ಟ ಇತ್ತು, ಅದು ತುಂಬಾ ಒಂದು ಯುದ್ಧ. ಫಸ್ಟ್ ರಾಜ್ ಕಪ್ ಸ್ಟಾರ್ಟ್ ಆಗಿದೆ ಒಂದು ಯುದ್ಧ, ಆ ಯುದ್ಧಕ್ಕೆ ನಿಂತವ್ರು ತುಂಬಾ ಜನ ಇದ್ದಾರೆ. ಅದರಲ್ಲೂ Dharmanna thank you very much. ಅದಕ್ಕೆ ನಾವು ಪ್ರತಿಯೊಂದು ಟೂರ್ನಮೆಂಟ್ ಅಲ್ಲಿ ಹಾಕೊಂಡಿದೀವಿ. So thank you very much. ಇವರಿಗೆ ಇದು ಈ ಗಣ್ಯ ಈಗ ದೀಪ ಬೆಳಗಿಸಿ ನನಗೆ ಮುಂದೆ PRODUCER CRICKET LEAGUE ನ ದೊಡ್ಡ ಮಟ್ಟಕ್ಕೆ ತಗೊಂಡೋಕೆ ಸಾಕ್ಷಿ ಆಗಿರೋಂಥ ಇವರಿಗೆಲ್ಲ ತುಂಬಾ ತುಂಬಾ thanks. ಹಾಗೆ ಓನರ್ನ ಸಪರೇಟ್ ಆಗಿ ಹೇಳ್ತೀನಿ, ಪ್ರತಿಯೊಂದು ಓನರ್ ಬಗ್ಗೆ ಹೇಳ್ಬೇಕಾಗುತ್ತೆ, ಹಾಗೆ ಕ್ಯಾಪ್ಟನ್ ಬಗ್ಗೆ ಹೇಳ್ಬೇಕಾಗುತ್ತೆ. ಇದು ನಾ ಟೂರ್ನಮೆಂಟ್ ಮಾಡ್ತೀನಿ ಅಂತ ಫಸ್ಟ್ ನನಗೆ ಒಂದು ಸ್ಟಾರ್ ನಿರ್ಮಾಪಕ ಮಾಡು ಅಂತ ಹೇಳಿದ್ದು ಉದಯ್ ಮೆಹ್ತಾ ಅವರು. ಉದಯ್ ಮೆಹ್ತಾ ಅವರೇ, thank you very much. ನೀವು ಹೇಳಿದ್ದು ನಮಗೊಂದು ಮಾಡ್ರಿ ಅಂತ ಹೇಳಿದ್ರಿ, ನಾವು ಮಾಡ್ತೀವಿ ಅಂತ ಹೇಳಿದ್ರಿ. ಯಾಕಂದ್ರೆ ನಾನು ಅದು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವ್ರು ಹೇಳಿದ್ದು ಸ್ಟಾರ್ಟಿಂಗು, ಅಲ್ಲಿಂದ ಈಗ ಇಲ್ಲಿ ತನಕ ಬಂದೆ, ಮುಂದೆ ಎಲ್ಲೋ ಹೋಗುತ್ತೆ ಸರ್, ಅದಂತ ಗ್ಯಾರಂಟಿ ಮಾಡ್ತೀನಿ. ಯಾಕಂದ್ರೆ ಬೇರೆ ಅಣ್ಣವರು ಡಾಕ್ಟರ್ ರಾಜ್ ಕಪೂರ್ ಬಿಟ್ಟು ಅದನ್ನ ಮೀರಿಸಿ ಹೋಗಲ್ಲ, ಅದೇ ಫಸ್ಟ್ ಟಾಪ್ ಒನ್. ಅದ್ರ ಮೇಲೆ ಸೆಕೆಂಡ್ ಥರ್ಡ್ ಪ್ಲೇಸ್ ಎಲ್ಲ ಬರ್ದೆ ಸೆಕೆಂಡ್ ಪ್ಲೇಸಿಗೆ ಪ್ರೊಡ್ಯೂಸರ್ ಕ್ರಿಕೆಟ್ ಲೀಗ್ ನ ದೊಡ್ಡ ಮಟ್ಟದಲ್ಲಿ ತಗೊಳ್ಬೇಕಂತ ಇದೀನಿ. ಪ್ಲಾನ್ ಬೇರೆ ಇದೆ. ಈಗ ಹೇಳಿದ್ರೆ ಅದು ಹೇಳಿದ್ದನ್ನೇ ಮಾಡ್ತೀನಿ. ಇದು ಅಬ್ರಾಡ್ ಹೋಗುತ್ತೆ, ಇವತ್ತು ಹೋಗುತ್ತೆ, ನಾಳೆ ಹೋಗುತ್ತಾ, ನಾಡ್ದು ಹೋಗುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಬರೀ ಪ್ಲೇಸ್ ಆರ್ಟಿಸ್ಟ್ಗಳಾದ್ರೆ ಒಂದಿಷ್ಟು ಜನ ಕರ್ಕೊಂಡು ಹೋಗ್ಬೋದು, ಆದ್ರೆ ಪ್ರೊಡ್ಯೂಸರ್ ಕ್ರಿಕೆಟ್ ಲೀಗ್ ಮಾಡಿ ಬರೇ ಆಡೋರು ಮಾತ್ರ ಕರ್ಕೊಂಡು ಹೋದ್ರೆ ನಾಳೆ ಎಲ್ಲರೂ ಹೊಡಿತಾರೆ ನನಗೆ. ಅದಕ್ಕೆ ಕರ್ಕೊಂಡು ಹೋದ್ರೆ 800 900 1000 ಜನ ತನಕ ಫಾರಿನ್ಗೆ ಹೋಗ್ಬೇಕಾಗತ್ತೆ. ಆ ತರ ಒಂದೊಂದು ಘಟ್ಟ ಬರುತ್ತೆ ಅಂದ್ರೆ ಎಲ್ಲಾ ಮೆಂಬರ್ಸ್ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ತೀವಿ ಸರ್. ಆಗದಿಂದ ಏನ್ ಕೆಲಸ ಇಲ್ಲ. 300ರಿಂದ 350 ಜನ ಕರ್ಕೊಂಡು ಹೋಗಿದ್ದೀವಿ ಅಂತ ಹೇಳಿದ್ರೆ ಅದು ದುಬೈ ತನಕ ಕರ್ಕೊಂಡು ಹೋಗಿದ್ದೀನಿ. ಇಲ್ಲಾಂದ್ರೆ ಸ್ವಲ್ಪ ಚಿಕ್ಕ ಕಂಟ್ರಿ ಆದ್ರೂ ಕಂಟ್ರಿ ಅಬ್ರಾಡ್ ಅಂತೂ ಹೋಗಿ ಹೋಗ್ತೀನಿ. 800 900 ಜನ ನನ್ಗೆ ಅನ್ಸಿದ ಪ್ರಕಾರ ನಿರ್ಮಾಪಕರು ಪ್ರೊಡ್ಯೂಸರ್ ಕ್ರಿಕೆಟ್ ಆಗಿರೋದ್ರಿಂದ ನಿರ್ಮಾಪಕರ ಮೇಲೆ ಇರುತ್ತೆ. ಮತ್ತೆ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು, ಅಥವಾ ನಿರ್ಮಾಪಕ ಸಂಘದ ಮಾಜಿ ಅಧ್ಯಕ್ಷರು ಅಥವಾ ಅಧ್ಯಕ್ಷರು, ಇವರೆಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲರ ಸಹಕಾರ ನೀಡೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ನನ್ನ ಟೀಮ್ ಯಾರ್ಯಾರು ಇದ್ದಾರೆ ಅವರಿಗೆಲ್ಲರಿಗೂ, ಸಚಿನ್ ಆಗ್ಲಿ, ಸಂತು ಆಗ್ಲಿ, ಅಥವಾ ಯಶ್ ಆಗ್ಲಿ, ಹಾಗೆ ಪ್ರಮೋದ್ ಆಗ್ಲಿ, ಈ ತರದ ಒಂದು ಟೀಮು. ಹರೀಶ್ ಅರಸು ಎಲ್ಲರಿಗೂ ಏನು ಪೇಮೆಂಟ್ PRO. ಆದ್ರೆ ನನ್ನ ಇಡೀ ಟೂರ್ನಮೆಂಟ್ ಇಷ್ಟೋ ತನಕ ನಂತರ ದುಡ್ಡು ತಗೊಂಡಿಲ್ಲ ಇಷ್ಟೋ ತನಕ. ಯಾಕೆ ಬೇರೆ ನೆಕ್ಸ್ಟ್ ನನ್ನ ನಾನ್ ಪೇಮೆಂಟ್ PRO Harish Aras sir ನನಗೆ. ಮತ್ತೆ ಪ್ರತಿಯೊಬ್ಬರಿಗೂ ಇಲ್ಲ ಇಲ್ಲ ನಂದು ಯಾವ್ದು ತಗೊಂಡೇ ಇಲ್ಲ. So thank you very much. ಮತ್ತೆ ಪ್ರತಿಯೊಬ್ಬರು ಓನರ್ದು, ಕ್ಯಾಪ್ಟನ್ದು, ಆಮೇಲೆ ಪ್ಲೇಯರ್ಸ್ದು ನನ್ನ thanks ಹೇಳ್ತೀನಿ. ತುಂಬಾ ಜನ ಇದ್ದಾರೆ ಇದ್ರ ಹಿಂದ್ಗಡೆ, ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ, ಬಿಟ್ರೆ ಬೇರೆ ಏನಿಲ್ಲ. ನಂದಿ ಹೇಳೋರು thanks ಹೇಳ್ಬೇಕು. ಯಾಕಂದ್ರೆ ಮಾಡುವಂದಾಗ ಕೆಲವು ಅಂದ್ರೆ ಯಾರು ಒಂದ್ ಸ್ವಲ್ಪ ಜನ ಬೇಕಲ್ವಾ, ನಂದಿ ಹೇಳಿದ್ರು ಆಯ್ತು ಮಾಡು, ನಾನು ಬೇರೆ ಹೊರಗಡೆ ಏನಾದ್ರು ಸಪೋರ್ಟ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ. Sir thank you very much Nandiyal sir ಅವ್ರಿಗೆ ಸಹ. ಹಾಗೆ ಜೋ ಸೈಮನ್ ಸೀನಿಯರ್, ಯಾಕಂದ್ರೆ ಎಲ್ಲರೂ ಮೈಂಡ್ ಅಲ್ಲಿ ಯಂಗ್ಸ್ಟರ್ಗಳೇ ಥಿಂಕ್ ಮಾಡ್ತೀವಿ. ಜೋ ಸೈಮನ್ ಫೋನ್ ಮಾಡಿ ನಾನು ಆಡ್ತೀನಿ ರೀ ಅಂತ ಹೇಳಿದಂತ ಏಕೈಕ ವ್ಯಕ್ತಿ, ಆಡ್ತೀನಿ, ಆಡೇ ಆಡ್ತೀನಿ ಅಂತ. ಅವ್ರು 80 ಇಯರ್ಸ್ ಅವ್ರದ್ದು, ಆಡೇ ಆಡ್ತೀನಿ ಅಂತ ಹೇಳಿದ್ರೆ ಅದು ಎಷ್ಟು ಚೆನ್ನಾಗಿ ಆಡ್ತಾರೋದು ಆಮೇಲೆ ಆದ್ರೆ ಟೀಮಲ್ಲಿ ಇರ್ತಾರೆ. ಪ್ರತಿಯೊಬ್ಬರಿಗೂ thanks. ಹಾಗೆ ನನ್ನ ಇವತ್ತು ಒಂದು ಮಟ್ಟಕ್ಕೆ ಬರೋ ಕಾರಣ ಅಂತ ಎಲ್ಲಾ ನಿರ್ಮಾಪಕರು ಆವಾಗಿದ್ದಂತ ಅಂಚೇಳಿ ಆಗ್ಲಿ ಎಲ್ಲರೂ thanks ಹೇಳ್ತೀನಿ. Avinash thank you very much. Tata Kaidiraj ಅವರೇ ಹಾಗೂ ನಾರಾಯಣಮೂರ್ತಿ ಅವರೇ, ಸನತ್ ಅವರೇ, ಸನತ್ ಅವ್ರಿಗೆ ಹೇಳ್ಬೇಕು ಈಗೆಲ್ಲ ಆಮೇಲೆ ಹೇಳ್ತೀನಿ. Thank you, thank you very much ಎಲ್ಲರಿಗೂ thank you. ಹಾಗೆ ಸ್ಟಾರ್ ನಿರ್ಮಾಪಕ ನಿರ್ದೇಶಕರು ಬೇಕಾಗಿತ್ತು ದಯಾಳ್ ಸರ್. ಅದು ಫೋನ್ ಮಾಡಿದ ತಕ್ಷಣ ಯಾರಿಗೂ ಇನ್ವಿಟೇಷನ್ ಕೊಟ್ಟಿಲ್ಲ ಅಥವಾ ಮನೆಗೆ ಹೋಗಿ ಹೇಳಿಲ್ಲ, ಎಲ್ಲರೂ ಪ್ರತಿಯೊಬ್ಬರು ಫೋನ್ ಹೇಳಿ ಎಲ್ಲ ಕನೆಕ್ಟ್ ಮಾಡಿರೋದು. So thank you very much. ಮತ್ತೆ ಯಾರು ಓನರ್ ಕೊಡ್ಸಿದ್ದಾರೆ ಅವ್ರಿಗೂ ಸಹ thanks ಹೇಳ್ತೀನಿ, ಪ್ರತಿಯೊಬ್ಬರಿಗೂ thanks. ಹಾಗೆ ಮೀಡಿಯಾ ನನ್ನ ಪ್ರತಿಯೊಂದು ಟೂರ್ನಮೆಂಟಿಗೂ ಒಳ್ಳೆ ಪಬ್ಲಿಸಿಟಿ ಕೊಟ್ಟು ನನ್ನ ಈ ಮಟ್ಟಕ್ಕೆ ತಂದಿದ್ರೆ thank you very much. ಹಾಗೆ ನನ್ನ ಟೀಮ್ ಇನ್ನೊಂದು ಚೇತನ್ ಸೂರ್ಯ, ರಾಜ್ ಕಪ್ ಅಂಡರ್ rajesh brahmavar ಅವ್ರು ಏನೇ ಮಾಡಿದ್ರು ಚೇತನ್ ಸೂರ್ಯ ಹಿಂದ್ಗಡೆ ನಿಂತ್ಕೊಂಡು ಮುಂದ್ಗಡೆ ಬಂದು ಸಪೋರ್ಟ್ ಮಾಡ್ತೇನೆ. Thank you very much sir, thank you. ಆಮೇಲೆ ಅದೆಲ್ಲ ಅದ ಆಮೇಲೆ ಅಂದ್ರೆ ಕ್ರಿಕೆಟ್ ಅಲ್ವಾ ಇದು, ಆಕ್ಚುಲಿ ಆಡಿದ್ದು ಕ್ರಿಕೆಟ್ ಆಡಿದ್ದು ಹುಡುಗರಿಗಂತ ಮಾಡಿದ್ದು. ಬಟ್ ಹುಡುಗಿಯರ್ದಂತ ನಿನ್ನೆ ಒಂದ್ ಬಂತು ಇಶ್ಯೂ. ಆ ಇಶ್ಯೂ ಅಲ್ಲ, ಕೇಳಿದ್ರು, ಒಬ್ರು ಐಡಿಯಾ ಕೊಟ್ರು. ಆವಾಗ ನಾವಂತೂ ಬ್ರ್ಯಾಂಡ್ ಅಂಬಾಸಿಡರ್ ಬೇರೆ ಹೊರಗಡೆಯವರೆಲ್ಲ ಹಾಕಲ್ಲ, ಹೀರೋಯಿನ್ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಅನ್ಕೊಂಡಿದ್ರು. ಇಲ್ಲ, ನಾವು ಆಡ್ತೀವಿ ಅಂತ ಒಬ್ರು ಹೇಳಿದ್ರು. ಆದ್ರೆ ಆಮೇಲೆ ಇದು ಚಿಕ್ಕ ಶಾರ್ಟ್ ಟೈಮ್ ಅಲ್ಲೆಲ್ಲ ಅನೌನ್ಸ್ ಮಾಡಿದ್ದು. ಆಕ್ಚುಲಿ ಇವತ್ತು ಟೂರ್ನಮೆಂಟ್ ಆಗ್ಬೇಕಿತ್ತು. ಆಮೇಲೆ ಓನರು ಕ್ಯಾಪ್ಟನ್ಸ್ ಇವರೆಲ್ಲ ಹೇಳಿದ್ರು, ಇಲ್ಲ ಪ್ರಾಕ್ಟೀಸ್ ಮಾಡ್ಬೇಕು, ಯಾರ್ಯಾರು ಹಿಂಗ ಆಡ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದರಲ್ಲಿ ಸೀರಿಯಸ್ ಇರಬೇಕು, ಹಾಗೆ ಎಂಟರ್ಟೈನ್ಮೆಂಟ್ ಇರ್ಬೇಕು. ಬರೀ ಎಂಟರ್ಟೈನ್ಮೆಂಟ್ ಇದ್ರೆ ನಗ್ತಾರೆ, ಏನ್ ಆಡ್ತಾರಪ್ಪ ಅಂತಾರೆ. ಆದ್ರೆ ಸೀರಿಯಸ್ ಇದ್ರು ಏನಪ್ಪ ಪ್ರೊಡ್ಯೂಸರ್ ಈ ರೇಂಜ್ ಅಲ್ಲಿ ಆಡ್ತಾರೆ ಅಂತ ಬೇಕು. ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಮಾಡ್ಬೇಕು. ಆದ್ರೂ ನಮ್ಮ ಮಾಲತಿ ಅವ್ರು ಹೇಳಿದ್ರು, ನಾವು ಆಡ್ತೀವಿ ಅಂತ. ಅವರೇ ಫಸ್ಟ್ ಫೋನ್ ಮಾಡಿದ್ದು, ಬೇರೆ ಯಾರು ಮಾಡಿರ್ಲಿಲ್ಲ. ಹಾಗೆ ಇದು ಕಾಂಟ್ಯಾಕ್ಟ್ ನಂಬರು ಹಾಕಿದ್ವಿ. ಇನ್ನು ಲೀಸ್ಟ್ ಇನ್ನು ಹುಡುಗಿಯರು ಬಂದಿಲ್ಲ. ನಾವು ಫೋನ್ ಮಾಡಿ ನಾನೇ ಕೇಳ್ತೀನಿ, ಎಷ್ಟು ಜನ ಬರ್ತಾರೆ ನೋಡೋಣ. Thank you, thank you very much ಎಲ್ಲರಿಗೂ ಧನ್ಯವಾದಗಳು.